ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಈಗ ನಿಮ್ಮ ಮುಂದೆ ನಾನು ತೋರಿಸ್ತಿರುವಂಥ ಒಂದು ಸಿಂಪಲ್ಲಾದ ಹಾಗೂ ಬ ವೆರಿ ಟೇಸ್ಟಿಯಾದ ವೆಜಿಟೇಬಲ್ಸ್ ಉಪ್ಪಿಟ್ಟು ಮಾಡೋದನ್ನು ನಾನು ತೋರಿಸ್ತಿದ್ದೀನಿ. ಉಪ್ಪಿಟ್ಟು ಅಂದ ತಕ್ಷಣ ಒಂಥರ ಮುಖ ಮಾಡ್ಕೊತೀವಿ ನಾವು, ಬೇರೆಯವ್ರಿಗೆ ಹೇಳೋದಲ್ಲ ನಾವೇ. ಆದರೆ ಇದನ್ನು ಸ್ವಾದಿಸಿ ನಾವು ತಿನ್ಬೇಕಾರೆ ಇಷ್ಟೆಲ್ಲ ವಸ್ತುಗಳನ್ನು ಹಾಕ್ಕೊಂಡು ಉಪ್ಪಿಟ್ಟು ಮಾಡಿಕೊಂಡ್ರೆ ನಿಜವಾಗ್ಲೂ ಅದು ಉಳಿಯೋದಿರಲಿ, ನಮಗೆ ಇರಲ್ಲ, ಹಾಗಾಗಿರುತ್ತೆ. ನಾನಿವಾಗ ಏನೇನು ವಸ್ತು ಇದಕ್ಕೆ ಒಂದು ಹದಿನಾರು ವಸ್ತು ಸೇರಿಸ್ತಿದ್ದೀನಿ. ಇನ್ನೂ ಸೇರಿಸಿದ್ರೆ ಬೇಕಾದಷ್ಟು ಸೇರಿಸ್ಬೋದು. ನೋಡಿ, ನಾನೀಗೊಂದು ಟೂ ಹಂಡ್ರೆಡ್ ಗ್ರಾಮು ರವೆ ತೊಗೊಂಡಿದ್ದೀನಿ. ಇದೊಂದು ನಾಲ್ಕು ಜನಕ್ಕಂತೂ ಆಗುತ್ತೆ, ಮೂರ್ನಾಲ್ಕು ಜನಕ್ಕೆ ಟೂ ಹಂಡ್ರೆಡ್ ಗ್ರಾಮ್ ರವೆ. ಬರೀ ರವೆ ಉಪ್ಪಿಟ್ಟು ಮಾಡೋಕ್ಕಾದರೆ ಅದು ಸಾಕಾಗಲ್ಲ, ಇದೆಲ್ಲ ಹಾಕೋದ್ರಿಂದ ಇದು ಜಾಸ್ತಿ ಆಗುತ್ತೆ ಉಪ್ಪಿಟ್ಟು. ಆ ರವೆಗೆ ಜೊತೆ ನಾನು ಏನು ವೆಜಿಟೇಬಲ್ ಈರುಳ್ಳಿ ತೊಗೊಂಡಿದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ ಸ್ವಲ್ಪ ಹಣ್ಣಾಗಿದೆ ಇದು, ಹಸಿದು ಹಾಕ್ಬೋದು. ಹಸಿಮೆಣಸಿನ್ಕಾಯಿ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ, ಕೊತ್ತಂಬರಿ ಸೊಪ್ಪು, ಅರ್ಧ ಹೋಳು ಲಿಂಬೆಹಣ್ಣು, ಒಂದು ಸಣ್ಣ ಟೊಮೊಟೊ, ಒಂದು ಹತ್ತು ಹನ್ನೆರಡು ಗೋಡಂಬಿ. ತರಕಾರಿ ಏನು ತೊಗೊಂಡಿದ್ದೀನಿ, ಸಣ್ಣಗೆ ಕಟ್ ಮಾಡಿರುವಂಥ ಬೀನ್ಸು, ಹಾಗೆ ಕ್ಯಾರೆಟು ಒಂದೊಂದು ಬಟ್ಲು, ಸ್ವಲ್ಪ ಹೆಚ್ಚು ಕಡಿಮೆ ಹಾಕಿದ್ರೂ ನಡೆಯುತ್ತೆ ಇದು. ಹಾಗೆ ಇದೆಲ್ಲ ಒಗ್ಗರಣೆ ಹಾಕ್ಕೊಳ್ಳೋಕ್ಕೆ ಎಣ್ಣೆ, ಕಾಯಿ ತುರಿ, ಮತ್ತು ಏನು ಸಾಸಿವೆ, ಒಗ್ಗರಣೆ ಹಾಕ್ಬೇಕಾದ್ರೆ ಸಾಸಿವೆ, ಉಪ್ಪು, ತುರಿದಿಟ್ಕೊಂಡಿರುವಂಥ ಹಸಿ ಶುಂಠಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಒಟ್ಟು ಇಲ್ಲಿ ನಾನು ಹದಿನಾರು ವಸ್ತು ಆಯಿತು ಎಲ್ಲ ಸೇರಿಸಿ. ಇದಕ್ಕೆ ಬೇಕಾದ್ರೆ ಬಟಾಣಿ ಕಾಳು ಹಾಕ್ಬೋದು, ಅವರೆಕಾಳು ಹಾಕ್ಬೋದು, ಇನ್ನೂ ತರಕಾರಿನೂ ಆಲೂಗೆಡ್ಡೆ ಹೀಗೆಲ್ಲ ಹಾಕ್ಬೋದು. ನಾನು ಸಾಕು ಅಂತ ಇಷ್ಟ ಹಾಕ್ತಿದ್ದೀನಿ. ಈಗ ಮಾಡೋದು ಹೇಗೆ ಅಂತ ಹೇಳಿ ನೋಡಿ. ಈಗ ಒಂದು ಬಾಣಲೆ ಇಟ್ಟಿದ್ದೀನಿ ನೋಡಿ, ಎಣ್ಣೆ ಹಾಕ್ತಿದ್ದೀನಿ. ನಾನು ಎಲ್ಲದೂ ಒಟ್ಟಿಗೆ ಹುರ್ಕೊಳ್ತೀನಿ, ಹಾಗಾಗಿ ಎಣ್ಣೆ ಸ್ವಲ್ಪ ಜಾಸ್ತಿ ಬೇಕು. ಈ ಥರ ಒಂದು ಕಪ್ಪು ಎಣ್ಣೆ ನಾನು ಹಾಕಿದ್ದೀನಿ ನೋಡಿ. ಸ್ವಲ್ಪ ಮೀಡಿಯಮ್ ಆಗಿ ಇಟ್ಕೊಂಡ್ಬಿಟ್ಟು ಎಲ್ಲ ಈಗ ಒಂದ್ರ ನಂತರ ಒಂದರು ಹಾಕ್ತಾ ಹೋಗಬೇಕು, ಯಾವುದು ಜಾಸ್ತಿ ಹೊತ್ತು ಬಿಡೋಂಗಿಲ್ಲ. ಸಾಸಿವೆ ಹಾಕಿದೆ, ಹಾಗೆ ಕಡಲೆಬೇಳೆ ಉದ್ದಿನಬೇಳೆ ಹಾಕಿದೆ, ಕರಿಬೇವು, ಹಸಿಮೆಣಸು, ಇದೆಲ್ಲ ಒಂದು ಅಂದಾಜಿಗೆ ಇಷ್ಟಕ್ಕೆ ಇಷ್ಟು ರವೆಗೆ ಎಷ್ಟು ಎಷ್ಟು ಬೇಕಾಗುತ್ತೆ ಅಂತ ನೀವು ಅಂದಾಜು ಮಾಡ್ಕೊಂಡು ಹಾಕೋದು. ಇದು ಸ್ವಲ್ಪ ಗೋಡಂಬಿ, ಇದು ಹಾಕ್ತಿದ್ದಂಗೆ ಇಂಪಾರ್ಟೆಂಟ್ ಈರುಳ್ಳಿ. ಈರುಳ್ಳಿ ಬಿಡೋರು ಬಿಡ್ಬೋದು, ಕೆಲವ್ರಿಗೆ ಈರುಳ್ಳಿ ಅಭ್ಯಾಸ ಇಲ್ಲದೆ ಇರೋರು, ಹಿರಿಯರು ಎಲ್ಲ ಇರ್ತಾರಲ್ಲ, ಹಬ್ಬ ಹರಿದಿನಗಳಲ್ಲಿ ಈರುಳ್ಳಿ ಹಾಕಬೇಡಿ ಅಂತಾರೆ. ಈರುಳ್ಳಿ ಹಾಕದೆ ಮಾಡಿದ್ರೂ ಚೆನ್ನಾಗೇ ಇರುತ್ತದು. ನಮಗೆ ಅಭ್ಯಾಸ ಆಗ್ಬಿಟ್ಟಿದೆ ಈರುಳ್ಳಿ ಹಾಕ್ಕೊಂಡು. ಈರುಳ್ಳಿ ಬೇಕಾದ್ರೆ ಬಿಡ್ಬೋದು. ನೋಡಿ, ಈರುಳ್ಳಿ ಚೆನ್ನಾಗೆ ಹೀಗೆ ಹುರಿದ ನಂತರನೇ ಈ ತರಕಾರಿ ಹಾಕಬೇಕು. ಯಾಕಂದರೆ ತರಕಾರಿ ಎಲ್ಲ ಹಾಕಿದ್ಮೇಲೆ ಈರುಳ್ಳಿ ಹಾಕ್ತಿದ್ದಂಗೆ ಹಾಕ್ಬಿಟ್ರೆ ಈರುಳ್ಳಿ ಒಂಥರ ಸ್ವಲ್ಪ ಚೆನ್ನಾಗಿ ಬೇಯಲ್ಲ. ಅದು ಎಣ್ಣೆ ಒಳಗೆ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಈಗ ಅರ್ಧ ಎಲ್ಲ ಅರ್ಧ ಮುಕ್ಕಾಲು ಅದು ಚೆನ್ನಾಗಿ ಕಾದಿದೆ. ಈಗ ಕ್ಯಾರೆಟ್ ಹಾಕ್ತಿದ್ದೀನಿ. ಇದೆಲ್ಲ ಹಸಿರು ವಾಸನೆ ಹೋಗಿ ಎಣ್ಣೆ ಒಳಗೆ ಒಂದು ಅರ್ಧ ಮುಕ್ಕಾಲು ಬೆಂದ್ಬಿಡ್ಬೇಕು. ಇದೆಲ್ಲ ಒಂದು ಎಣ್ಣೆ ಒಳಗೆ ನೀಟಾಗಿ ಫ್ರೈ ಆಗುತ್ತೆ. ನೋಡಿ, ಈಗ ಬೀನ್ಸ್ ಹಾಕ್ತಿದ್ದೀನಿ, ಸಣ್ಣಗೆ ಹೆಚ್ಕೊಂಡಿರುವಂಥ ಬೀನ್ಸು. ಸ್ವಲ್ಪ ಇದೆಲ್ಲ ಆಗೋ ತನಕ ಉರಿ ಸ್ವಲ್ಪ ಜೋರು ಮಾಡ್ಕೋಬೋದು. ಚೆನ್ನಾಗಿ ಕಾದ ನಂತರ ಸ್ವಲ್ಪ ಮೀಡಿಯಮ್ ಮಾಡ್ಕೋಬೇಕು. ಇದು ಈ ಎಣ್ಣೆ ಒಳಗೆ, ಈ ಒಗ್ಗರಣೆ ಒಳಗೆ ಚೆನ್ನಾಗಿ ಒಂಥರ ಅರಳಿಕೊಂಡು ಬೇಯುತ್ತೆ. ಇದು ಒಂದು ಮುಕ್ಕಾಲು ಭಾಗ ಅರ್ಧ ಭಾಗ ಇದ್ರೊಳಗೆ ಬೆಂದ್ಬಿಟ್ರೆ ರವೆ ಕೂಡ ಇದ್ರ ಜೊತೆಗೆ ಹಾಕಿ ಹುರಿದು ಆಮೇಲೆ ನಾನು ಇದಕ್ಕೆ ಏನೇನು ಇಂಗ್ರೀಡಿಯೆಂಟ್ಸ್ ಎಲ್ಲ ಸೇರಿಸಾದ್ಮೇಲೆ ಸ್ವಲ್ಪ ಪಕ್ಕದಲ್ಲಿ ಒಂದು ಪಾತ್ರೆಲಿ ನೀರು ಕುದಿಯೋಕ್ಕೆ ಇಟ್ಕೊಂಡಿರ್ತೀನಿ. ಉಪ್ಪಿಟ್ಟು ರೆಡಿ ಇದೆಲ್ಲ ಆಯಿತು ಅಂತ ಹೇಳಿದ್ರೆ ಬಿಸಿನೀರು ನಾವು ಇದಕ್ಕೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಬಿಟ್ರೆ ಏನು ಆಮೇಲೆ ಒಂದು ಎರಡೇ ನಿಮಿಷದಲ್ಲಿ ಉಪ್ಪಿಟ್ಟಾಗೋಗುತ್ತೆ. ನೋಡಿ, ಈಗಾಗಲೇ ಅರ್ಧ ಬೆಂದಿದೆ. ನಾನು ಕಾಯಿ ತುರಿ ಕೂಡ ಆಮೇಲೆ ಹಾಕಲ್ಲ, ಈಗಲೇ ಹಾಕ್ತೀನಿ. ಯಾಕೆಂದರೆ ಇದ್ರೊಳಗಿರೋಂಥ ಒಂದು ಕೊಬ್ಬರೆಣ್ಣೆ ಅಂಶ ಎಲ್ಲ ಬಿಟ್ಕೊಂಡ್ರೆ ಚೆನ್ನಾಗಿರುತ್ತೆ. ಮತ್ತು ಹೀಗೆಲ್ಲ ಇದರೊಳಗೆ ಹುರಿದು ಮಾಡೋದ್ರಿಂದ ಒಂದು ಸ್ವಲ್ಪ ಉಳಿತಪ್ಪ, ಸಾಯಂಕಾಲ ತಿನ್ನೋಕ್ಕೂ ಏನಾಗಲ್ಲ. ಅಕಸ್ಮಾತ್ ಇದೆಲ್ಲ ಇಂಗ್ರೀಡಿಯೆಂಟ್ಸ್ ಜಾಸ್ತಿ ಆಯಿತು ಹುರಿದಿದ್ದು ಅಂದ್ಕೊಳ್ಳಿ, ಅಷ್ಟು ಬೇಡ, ತಿಂಡಿ ಮಾಡ್ತಿದ್ದಂಗೆ ಯಾರೋ ಮಕ್ಕಳು ಒಬ್ಬರು ಹೊರಗಡೆ ಹೋಗಿ ಬರ್ತೀವಿ ಅಂತ ಹೇಳಿದವರು ಎಲ್ಲ ತಿಂಡಿ ತಿಂದ್ಕೊಂಡೇ ಬಂದ್ಬಿಡ್ತಾರೆ. ಅವಾಗ ಸ್ವಲ್ಪ ಇದೆಲ್ಲ ಹುರಿದಿದ್ದು ಎತ್ತಿಡ್ಬೋದು. ಈಗ ನೋಡಿ, ನಾನು ರವೆ ಹಾಕ್ತೀನಿ.
ರವೆನ ಮಾತ್ರ ಚೆನ್ನಾಗಿ ಹುರ್ಕೋಬೇಕು. ಒಂದು ಇದು ಘಮ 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 ಸುವಾಸನೆ ಶುರು ಆಗಿದೆ ಈಗಾಗಲೇ. ರವೆ ಚೆನ್ನಾಗಿ ಹುರ್ಕೊಂಡ್ರೆ ಮುದ್ದೆ ಆಗಲ್ಲ. ನೋಡಿ, ಎಣ್ಣೆ ಎಷ್ಟು ಹಾಕಿದ್ದು ರವೆ ಹಾಕ್ತಿದ್ದಂಗೆ ಎಲ್ಲ ಡ್ರೈ ಆಯ್ತಲ್ವ. ಟೊಮೊಟೊ ಕೂಡ ಈ ಒಗ್ಗರಣೆ ಜೊತೆಗೆ ಹಾಕ್ಬೋದು, ಆದರೆ ರವೆ ಹುರಿಯೋದ್ರಿಂದ ಸ್ವಲ್ಪ ಅದು ಒಂಥರ ನೀರಿ ನೀರಿನ ಅಂಶ ಇರೋದ್ರಿಂದ ಮುದ್ದೆ ಆಗುತ್ತೆ ಅಂತ ನಾನು ಹಾಕಿಲ್ಲ. ಎಲ್ಲ ಆದಮೇಲೆ ಸೆಂಟ್ರಲ್ಲೇ ಅದು ಹಾಕ್ಬಿಟ್ರೆ ಟೊಮೊಟೊನೂ ಬೆಂದ್ಕೊಳ್ಳುತ್ತೆ ಅಂತ. ರವೆ ಚೆನ್ನಾಗಿ ಈಗ ಹುರಿತಾ ಹುರಿದಾಗಿದೆ ನೋಡಿ. ಈ ಥರ ಅರಳಿ ಅರಳಿ ಬಂದರೆ ರವೆ ಚೆನ್ನಾಗಿ ಹುರಿದಾಗಿದೆ ಅಂತ. ಈ ಥರ ಸ್ವಲ್ಪ ಸೆಂಟ್ರು ಮಾಡ್ಕೊಂಡ್ಬಿಟ್ಟು ಈ ಟೊಮೊಟೊನ ಇದಕ್ಕೆ ಹಾಕ್ಬಿಡ್ಬೇಕು. ಎಲ್ಲದೂ ಒಟ್ಟಿಗೆ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ಚೆನ್ನಾಗಿ ಹುರ್ಕೊಂಡು ರೆಡಿ ಮಾಡ್ಕೊಂಡ್ವಿ ಅಂದರೆ ನೋಡಿ ಎಷ್ಟು ಉಪ್ಪಿಟ್ಟಾಗುತ್ತೆ ಅಂದರೆ ಒಂದು ಬಾಣಲಿ ಫುಲ್ ಉಪ್ಪಿಟ್ಟಾಗುತ್ತೆ. ಈ ಉಪ್ಪಿಟ್ಟಂತೂ ಉಳಿದ್ರೆ ನಾನು ಮೂರು ಹೊತ್ತು ಇದೇ ತಿಂತೀನಿ. ನನಗೆ ಎಷ್ಟು ವರ್ಷ ಇಡೀ ಬೇಕಾದ್ರೆ ಉಪ್ಪಿಟ್ಟು ತಿಂತೀನಿ ನಾನು. ಹಂಗಾಗಿ ಇದು ಸ್ವಲ್ಪ ಜಾಸ್ತಿನೇ ಉಳಿದ್ರೂ ಪರವಾಗಿಲ್ಲ, ಕಡಿಮೆ ಆಗಬಾರ್ದು ಅಂತ ಸ್ವಲ್ಪ ಜಾಸ್ತಿ ಮಾಡಿರ್ತೀನಿ ನಾನು ಇದು ಉಪ್ಪಿಟ್ಟು ಮಾತ್ರ, ವೆಜಿಟೇಬಲ್ಸ್ ಉಪ್ಪಿಟ್ಟು. ನೋಡಿ ಎಲ್ಲ ಆಯಿತು. ಈಗೇನಾದರೂ ಉರಿ ಜಾಸ್ತಿ ಮಾಡಿದರೆ ಸ್ವಲ್ಪ ಸಣ್ಣ ಮಾಡಿಕೊಂಡು ನಾವು ಇದಕ್ಕೆ ನೀರು ಸೇರಿಸೋಂಥದ್ದು. ನೋಡಿ, ಉಪ್ಪು ಹಾಕ್ತಾಯಿದ್ದೀನಿ ನಾನು. ಆಮೇಲೆ ತುರಿದು ಇಟ್ಕೊಂಡಿರುವಂಥ ಶುಂಠಿ ಹಾಕ್ತಿದ್ದೀನಿ. ಇನ್ನು ಸೇರ್ಸೋಕೆ ಏನಿದೆ ಅಂದರೆ ಒಂದು ಅರ್ಧ ಹೋಳು ಲಿಂಬೆ ಹಣ್ಣು, ಕೊತ್ತಂಬರಿ ಸೊಪ್ಪು ಮಾತ್ರ ನಾನು ಸಪ್ರೇಟ್ ಇಟ್ಕೊಂಡಿದ್ದೀನಿ. ನೋಡಿ, ಈಗ ತುಂಬ ಹುಷಾರಾಗೆ ಅವಸರ ಅವಸರ ಮಾಡ್ಕೊಳ್ಳದೆ ಇದೇನು ನೀರು ಕಾಯಿಸಿಟ್ಕೊಂಡಿರ್ತೀನಿ ನಾನಿದು. ಇದಕ್ಕೆ ಎಷ್ಟು ಬೇಕೋ ಅಷ್ಟು ನೀರು ಕಾಯಿಸಿಟ್ಕೊಂಡಿದ್ದೀನಿ. ಉರಿ ಸಣ್ಣದು ಮಾಡ್ಬೇಕು ಮಾಡ್ಬೇಕು, ಇಲ್ಲ ಅಂದರೆ ಹಾರಿಬಿಡುತ್ತೆ ಇದು. ನಾನಿವಾಗ ಫುಲ್ಲು ಸಿಮ್ಮಲ್ಲಿ ಮಾಡಿದ್ದೀನಿ ಬ ಇದು ಸ್ಟೌವು ಹಾರುತ್ತೆ. ದೊಡ್ಡ ಉರಿ ಮಾಡ್ಕೊಂಡು ಹಾಕಿದ್ರೆ ಪಟ ಪಟ ಹಾರುತ್ತೆ. ಹಂಗಾಗಿ ಹುಷಾರಾಗೆ ನೋಡಿ. ಈಗ ಬಿಸಿನೀರು ನೋಡಿ, ಈಗ ಚೆನ್ನಾಗಿ ಬೇಯ್ತಾ ಇದೆ. ಈ ಸಂದರ್ಭದಲ್ಲೇ ನಾನು ಏನು ಹೆಚ್ಚಿಟ್ಕೊಂಡಿದ್ದು ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಅರ್ಧ ಹೋಳು ಲಿಂಬೆಹಣ್ಣು, ಒಂದು ಸಣ್ಣ ಟೊಮೊಟೊ ಹಾಕಿದ್ರಿಂದ ಒಂದು ಅರ್ಧ ಹೋಳು ಲಿಂಬೆ ರಸನ ನಾವು ಇದಕ್ಕೆ ಹಿಂಡ್ಕೋಬೇಕು. ಮಾಡಿ ಒಂದೆರಡು ನಿಮಿಷ ಮುಚ್ಚಿಟ್ಬಿಟ್ರೆ ಎಲ್ಲ ಚೆನ್ನಾಗಿ ಅರಳಿಕೊಂಡು ಒಳ್ಳೆ ಪರ್ಫೆಕ್ಟಾಗೆ ಏನು ಗೆಡ್ಡೆ ಮುದ್ದೆ ತೀರಾ ಉದ್ರು ಇಲ್ದಿದಂಗೆ ರುಚಿಕಟ್ಟಾದ ಒಂದು ತರಕಾರಿ ವೆಜಿಟೇಬಲ್ಸ್ ಉಪ್ಪಿಟ್ಟು ರೆಡಿ ಆಗುತ್ತೆ. ಕೆಲವು ಆಹಾರನೆಲ್ಲ ನಾವು ಸ್ವಾದಿಸಿ ತಿನ್ನಬೇಕು. ಈ ಅಡುಗೆ ಮನೆ ಅನ್ನೋದು ಒಂದು ಶಕ್ತಿ ಕೇಂದ್ರ ಅಂತ ನಾನು ಹೇಳ್ತಿರ್ತೀನಿ. ಇಲ್ಲಿ ಏನು ಫುಡ್ ನಾವು ಮಾಡಿ ತಿಂತೀವಿ, ಹೊರಗಡೆ ನಾವು ಅಷ್ಟು ಒಳ್ಳೆ ಕೆಲಸ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾ ನೋಡಿ, ಒಂದು ಎರಡು ನಿಮಿಷ ಈಗ ಮುಚ್ಚಿಡೋದು ಪ್ಲೇಟ್. ನೋಡಿ, ವೆಜಿಟೇಬಲ್ಸ್ ಉಪ್ಪಿಟ್ಟು ರೆಡಿ ಆಯಿತು. ಬೇಕಾದರೆ ಒಂದು ಸ್ಪೂನ್ ಮೇಲ್ಗಡೆ ತುಪ್ಪ ಹಾಕ್ಕೊಳ್ಳೋಣ, ಒಂಚೂರು ಟೇಸ್ಟ್ ಇರುತ್ತೆ ಅಂತ. ಜಾಸ್ತಿ ಬೇಡ, ಎಣ್ಣೆ ಎಲ್ಲ ಜಾಸ್ತಿ ಹಾಕಿರೋದ್ರಿಂದ. ಈಗ ಇದನ್ನು ಒಂದು ನಿಮಿಷ ಒಗ್ಗಕ್ಕೆ ಬಿಡೋದು ಅಂತ ಒಂದು ನಿಮಿಷ ಪ್ಲೇಟ್ ಮುಚ್ಚಿ ಡೈನಿಂಗ್ ಟೇಬಲ್ ಮೇಲೆ ಇಟ್ಟು ಎಲ್ಲರೂ ತಿಂಡಿಗೆ ಬರೋಷ್ಟೊತ್ತಿಗೆ ಇದು ರೆಡಿ ಆಗಿರುತ್ತೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ವೆಜಿಟೇಬಲ್ಸ್ ಉಪ್ಪಿಟ್ಟು ಯಾವ ಥರ ಮಾಡೋದು ಅಂತ. ಇದು ತುಂಬ ಹದವಾಗಿ ಚೆನ್ನಾಗಾಗಿದೆ. ಈಗ ಒಂದು ನಿಮಿಷ ನಾವು ಮುಚ್ಚಿಟ್ಟು ತೆಗೆಯೋಷ್ಟೊತ್ತಿಗೆ ಎಲ್ಲ ಅರಳಿಕೊಂಡಿರುತ್ತೆ ಚೆನ್ನಾಗೆ. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ತರಕಾರಿ ಉಪ್ಪಿಟ್ಟು ಅಥವಾ ವೆಜಿಟೇಬಲ್ಸ್ ಉಪ್ಪಿಟ್ಟು ತುಂಬ ರುಚಿಯಾಗಿದೆ ನೋಡಿ. ಇದ್ರ ಜೊತೆ ಬೇಕಾದ್ರೆ ನೀವು ಸ್ವಲ್ಪ ಚಟ್ನಿ ಕೂಡ ಮಾಡ್ಕೊಬೋದು, ಕಾಯಿ ಚಟ್ನಿ ಅಂತ ಹೇಳ್ತಾ ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಿದ್ದೀನಿ. Thank you so much, ಧನ್ಯವಾದಗಳು.